ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ದೇವರ ಹಿತನುಡಿ ಕೇಳುವ ನಿಮಗೆಲ್ಲರಿಗೂ ಸಾದರದ ಪ್ರಣಾಮಗಳು. ನಿನ್ನೆ ಹೇಳಿದ ಹಾಗೆ ಆತ್ಮವೆಂಬುದಿದೆ, ಅದಕ್ಕೆ ಬಣ್ಣವಿಲ್ಲ, ಆಕಾರವಿಲ್ಲ, ಯಾವುದೂ ಇಲ್ಲ. ಅದೊಂದಿದೆ ನಮ್ಮೊಳಗೆ ಇರುವ ಪರಮಾತ್ಮ ಎನ್ನುವ ಬಗ್ಗೆ ಸುಮಾರೆಲ್ಲ ಚರ್ಚೆ ಮಾಡಿದೇವಲ್ಲ. ಹಾಗೆ ದೇವರ ವಾಕ್ಯ ಹೇಗಿದೆ ಅಂದರೆ, ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಏನೆಂದರೆ ಇದರ ಅರ್ಥ ಏನೆಂದರೆ, ಮನುಷ್ಯನು ಹೇಗೆ ನಲುಗಿದ ಹಳೇ ಬಟ್ಟೆಗಳನ್ನು ಬಿಟ್ಟು ಬೇರೆ ಹೊಸವನ್ನು ಹಾಕಿಕೊಳ್ಳುತ್ತಾನೋ ಹಾಗೆ ದೇಹದಲ್ಲಿರುವ ಆತ್ಮನು ನಲುಗಿದ ಹಳೇ ದೇಹಗಳನ್ನು ಬಿಟ್ಟು ಬೇರೆ ಹೊಸವನ್ನು ಪಡೆಯುತ್ತಾನೆ. ಹಾಗೆ ನಲುಗಿದ ಜೀವ ಬಿಟ್ಟು, ಆ ದೇಹ ಬಿಟ್ಟು ಹೊಸವನ್ನು ಪಡೆಯುತ್ತಾನೆ ಎಂದು ದೇವರು ಹೇಳುತ್ತಾರೆ. ಹಾಗೆ ವಯಸ್ಸಾದ ಮೇಲೆ ಒಂದು ದೇಹ ತ್ಯಾಗ ಮಾಡುವುದು ಇದ್ದೇ ಇರುತ್ತದಲ್ವಾ? ಅದೇ ಥರ ವಯಸ್ಸು ಪೂರ್ತಿ ಕಳೆದು ಆರಾಮವಾಗಿ ಹೋಗುವವರು ಪುಣ್ಯಾತ್ಮರವರು. ಆದರೆ ಕೆಲವೊಮ್ಮೆ ನೀವು ನೋಡಿದ್ದೀರಲ್ಲ, ನಾವು ನೀವು ನೋಡಿದ್ದೇವಲ್ಲ, ಮಧ್ಯಪ್ರಾಯದಲ್ಲಿ ಹೋಗುವುದು, ಸಣ್ಣ ಮಕ್ಕಳು ಹೋಗುವುದು, ಇದೆಲ್ಲ ದುಃಖದ ವಿಷಯ. ನಮ್ಮ ತಂದೆ ತಾಯಿಗೆ ಎಷ್ಟೇ ವಯಸ್ಸಾದರೂ ಕೂಡ ಇನ್ನೂ ಬೇಕು ಅನ್ನಿಸ್ತದಲ್ವ, ಅವರು ಅವರು ಸಾಯಲಿ ಅಂತ ಅನ್ನಿಸುವುದಿಲ್ಲ. ತುಂಬ ಕಾಯಿಲೆಯಿಂದ ಬಳಲುವಾಗ ಮಾತ್ರ ಅಂಥ ಒಂದು ಚಿಂತನೆ ನಮ್ಮ ಜೀವನದಲ್ಲಿ ಬಂದದ್ದುಂಟು. ತುಂಬ ಮಂದಿಯನ್ನು ಕಂಡಿದ್ದೇನೆ ನಾನು. ಅಯ್ಯೋ ಯಾಕಪ್ಪ ಈ ಥರ ನರಳುತ್ತಾರೆ, ಇವರಿಗೆ ದೇವರು ಕರೆದುಕೊಂಡು ಹೋಗಬಾರದಾ ಅಂತ ನಾವು ಕೇಳ್ತೇವೆ. ಆದರೆ ಅವರವರ ಕರ್ಮಗಳನ್ನು ಕಳೆಯಬೇಕಲ್ಲ, ಆ ಕರ್ಮಗಳನ್ನು ಕಳೆದೇ ಹೋಗಬೇಕು. ತುಂಬ ಒಳ್ಳೆಯ ಮನುಷ್ಯರು, ಧರ್ಮದಿಂದ ನಡೆದವರು, ಅವರನ್ನು ಅವರು ತುಂಬ ಕಷ್ಟಪಡುವುದನ್ನು ನೋಡಿದ್ದೇನೆ ನಾನು. ಜೀವ ಬಿಡಲಿಕ್ಕೆ ಹತ್ತಿರದಿಂದ ನೋಡಿದ್ದೇನೆ. ತುಂಬ ದುಃಖ ಆಗ್ತದೆ ಆಗ. ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರಲ್ಲ ಜೀವನದಲ್ಲಿ, ಯಾಕೆ ಇವರಿಗೆ ಹೀಗಾಯಿತು ಅಂದರೆ ಅವರು ಈ ಒಂದು ಜನ್ಮದ ಆ ಕೊಳೆಗಳನ್ನೆಲ್ಲ ಕಳೀಲೇಬೇಕು.
ಕಳೆದುಕೊಂಡು ಅವರು ಹೋಗಬೇಕು. ಆ ಥರದ ತುಂಬ ನಿದರ್ಶನಗಳನ್ನು ನಾನು ನೋಡಿದ್ದೇನೆ. ಆದ್ದರಿಂದ ನಮ್ಮ ಹೊಳೆಗಳನ್ನೆಲ್ಲ ನಾವು ಕಳ್ಕೊಂಡೇ ಹೋಗಬೇಕು. ಎಷ್ಟೋ ಪುಣ್ಯಾತ್ಮರು ಹರಿನಾಮ ಜಪ ಮಾಡುತ್ತಾ ಹೋಗಿದ್ದುಂಟು, ಅದು ನೋಡಿದ್ದೇನೆ ನಾನು. ಎಷ್ಟೋ ಪುಣ್ಯಾತ್ಮರು ಹ ವಿಷ್ಣು ಸಹಸ್ರನಾಮ ಹೇಳುವಾಗಲೇ ಜೀವ ಬಿಟ್ಟದ್ದು, ಅಥವಾ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಜೀವ ಬಿಟ್ಟದ್ದು, ಎಷ್ಟೋ ಉಂಟು ನಮ್ಮ ಮಧ್ಯೆ ನಿದರ್ಶನಗಳು. ಆದರೆ ಆ ನಮ್ಮ ಪ್ರಯಾಣ ಅಂತ್ಯಕಾಲ ಉಂಟಲ್ಲ, ಅದು ಸುಖಕರವಾಗಿರಬೇಕು ಅಂತ ಎಲ್ಲರೂ ಹಾರೈಸ್ತಾರೆ. ಅಯ್ಯೋ, ನಮಗೆ ಸದ್ದಿಲ್ಲದ ಮರಣ ಕೊಡು, ಸದ್ದಿಲ್ಲದ ಮ ಸದ್ದಿಲ್ಲದ ಮರಣ ಕೊಡು, ಮರಣ ಸಮಯದಲ್ಲಿ ನಿನ್ನ ಸ್ಮರಣೆ ಕೊಡು. ಒಂದು ಭಜನೆ ಉಂಟಲ್ಲ, ಕೇಳಿದ್ದೀರಾ? ಕರುಣಿಸೋ ರಂಗ ಕರುಣಿಸೋ, ಎನ್ನ ಮರಣ ಸಮಯದಲ್ಲಿ ನಿನ್ನ ಸ್ಮರಣೆ ಒದಗುವಂತೆ ಕರುಣಿಸೋ ರಂಗ ಕರುಣಿಸೋ, ಎನ್ನ ಮರಣ ಸಮಯದಲ್ಲಿ ನಿನ್ನ ಸ್ಮರಣೆ ಕೊಡು ನನಗೆ. ಎಷ್ಟು ಜನರಿಗೆ ಬರ್ತದಪ್ಪ. ಹಾ, ಆದರೆ ಅದನ್ನು ನಾವು ಈಗಿಂದ ಬೇಡಬೇಕು ದೇವರಲ್ಲಿ. ದೇವರೇ, ಸದ್ದಿಲ್ಲದ ಮರಣ ಕೊಡು, ಮರಣ ಸಮಯದಲ್ಲಿ ನಿನ್ನ ಸ್ಮರಣೆ ಕೊಡು. ಅದಕ್ಕೆ ಯಾವಾಗ ನಮಗೆ ಎಚ್ಚರ ಆಗುತ್ತದೋ, ಅದು ರಾತ್ರಿ ಹಗಲಿನಲ್ಲಿ ಬಿಡಿ, ನಮ್ಮ ವ್ಯಾಪಾರ ನಡೆಯುತ್ತಾ ಇರುತ್ತದೆ, ಬದುಕಿನ ವ್ಯಾಪಾರ. ರಾತ್ರಿಯಲ್ಲಿ ಮಲಗಿ ನಿದ್ರಿಸುತ್ತೇವಲ್ಲ, ಆಗ ಎಲ್ಲಿಯೋ ನಮ್ಮ ಪ್ರಾಣ ಹೋಗುವ ಸಂದರ್ಭದಲ್ಲಿ ನಿನ್ನ ಸ್ಮರಣೆ ಕೊಡಬೇಕು ದೇವರು. ಆಗ ಏನು ಮಾಡಬೇಕು ನಾವು? ಸತತ ದೇವರನ್ನು ಸ್ಮರಣೆ ಮಾಡಿದರೆ ಸರಿಯಪ್ಪ. ನಿಮಗೆ ಕಿರಿಕಿರಿ ಅನ್ನಿಸಬಹುದು, ಇವರೇನಪ್ಪ ಇಡೀ ಹೊತ್ತು ಹೇಳ್ತಾರಲ್ಲ ಅಂತ. ಕಿರಿಕಿರಿ ಆಧರಿಸಿಕೊಳ್ಳಿ. ನಾ ಹೇಳುವುದಿಷ್ಟು, ಅದು ಆಗ್ತದೆ. ನೀವು ಇಡೀ ದೇವರ ಜಪ ಮಾಡಲಿಕ್ಕೆ ಆಗ್ತದೆ. ಬೇಡ, ಬೇರೆ ಯಾವ ಮಂತ್ರ ಗೊತ್ತಿಲ್ಲದರು ಹರೇ ಕೃಷ್ಣ ಹರೇ ರಾಮ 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 ಕೃಷ್ಣ ಕೃಷ್ಣ ಶಿವ ಶಿವ, ಹೀಗೆ ಹೀಗೆ ಹೇಳಿಕೊಳ್ಬೋದು. ಎಚ್ಚರಾದಾಗಲೆಲ್ಲ ಒಂದು ಧ್ಯಾನದ ಜಾಗೃತ ಮನಸ್ಸಾಗ್ತದೆ ನಮ್ಮದು. ಧ್ಯಾನದಲ್ಲಿ ಮನಸ್ಸು ಜಾಗೃತವಾಗ್ತದೆ. ಪ್ರಯತ್ನ ಪಡಬೇಕು, ಪ್ರಯತ್ನ ಪಡಬೇಕು, ಪ್ರಯತ್ನ ಪಡಬೇಕು, ಖಂಡಿತ ಆಗ್ತದೆ. ಹಾಗೆ ದೇವರು ಹೇಳ್ತಾರೆ, ನೈನಂ ಚಿನ್ನಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೀದಯಂತ್ಯಾಪೋ ನ ಶೋಷಯತಿ ಮಾರುತಃ. ಆತ್ಮನನ್ನು ಆಯುಧಗಳು ತುಂಡು ಮಾಡುವುದಿಲ್ಲ, ಆತ್ಮನನ್ನು ಬೆಂಕಿಯು ಸುಡುವುದಿಲ್ಲ, ಆತ್ಮನನ್ನು ನೀರು ನೆನೆಯಿಸುವುದೂ ಇಲ್ಲ, ಗಾಳಿಯು ಒಣಗಿಸುವುದೂ ಇಲ್ಲ.
ನೋಡಿ, ಆಯುಧಗಳು ತುಂಡು ಮಾಡುವುದಿಲ್ಲ. ತುಂಡು ಮಾಡಲಿಕ್ಕೆ ಅದು ನಿಮಗೆ ಸಿಕ್ಕಿದ್ರೆ ಅಲ್ವಾ? ನಾನು ಹೇಳಿದ್ದೀನಲ್ಲ, ಒಂದು ವಾಯುವಿನ ರೂಪದಲ್ಲಿರುವಂಥ ಒಂದು ಸಣ್ಣದಾದ ಅತಿ ಚಿಕ್ಕದದು ಆತ್ಮ, ಅದು ಹೇಗೆ ತುಂಡು ಮಾಡೋದು ನೀವು? ಈಗ ಗಾಳಿಯನ್ನು ತುಂಡು ಮಾಡಲಿಕ್ಕೆ ಆಗ್ತದಾ? ಆಗುವುದಿಲ್ಲ. ಇವನನ್ನು ಬೆಂಕಿಯು ಸುಡುವುದಿಲ್ಲ, ಬೆಂಕಿಯನ್ನು ತುಂಡು ಮಾಡಲಿಕ್ಕೆ ಆಗ್ತದಾ? ಆಗುವುದಿಲ್ಲ. ಇವನನ್ನು ನೀರು ನೆನೆಸುವುದೂ ಇಲ್ಲ. ನೀರನ್ನು ನೀರು ನೆನೆ ನೀ ಆತ್ಮವನ್ನು ಹೇಗೆ ನೀರು ಹೇಗೆ ನೆನೆಸ್ತದೆ? ಆ ಒಂದು ಚಿಕ್ಕ ಒಂದು ವಾಯುವಿನ ರೂಪದಲ್ಲಿರುವ ಆತ್ಮವನ್ನು ನೀರು ಹೇಗೆ ನೆನೆಸ್ತದೆ? ಗಾಳಿಯು ಒಣಗಿಸುವುದೂ ಇಲ್ಲ. ಯಾವುದು ಬೇಡ ಆತ್ಮಕ್ಕೆ, ಬರೀ ದೇಹಕ್ಕೆ ಮಾತ್ರ ಅವೆಲ್ಲ. ಆದ್ದರಿಂದ ಆತ್ಮವೇ ಪರಮಾತ್ಮ. ಆತ್ಮವನ್ನು ಶುದ್ಧವಾಗಿಟ್ಟುಕೊಳ್ಳುವ, ಪರಮಾತ್ಮ ಚಿಂತನೆಯಲ್ಲಿ ಆತ್ಮನನ್ನು ತೊಡಗಿಸಿಕೊಳ್ಳುವ. ಆಗ ನಿಮ್ಮೊಳಗಿನ ಆತ್ಮ ಬೆಳಗುತ್ತಾನೆ, ಬೆಳಕಾಗುತ್ತಾನೆ. ಪ್ರಯತ್ನ ಪಡಬೇಕು, ಪ್ರಯತ್ನ ಪಡಬೇಕು, ಪ್ರಯತ್ನ ಪಡಬೇಕು. ಪ್ರಯತ್ನ ಪಟ್ಟರೆ ಯಾವುದು ಸಿದ್ಧಿಯಾಗುವುದು ಹೆಚ್ಚಿನ ದೂರವಿಲ್ಲ. ಆದರೆ ನಾವು ಪ್ರಯತ್ನ ಪಡುವುದಿಲ್ಲ. ನಾಳೆ ಮಾಡಿದ್ರಾಯಿತು, ನಾಳೆ ಮಾಡಿದ್ರಾಯಿತು, ಆಚೆ ನಾಡದು ಮಾಡಿದ್ರಾಯಿತು, ಹಾಂ ಹಾಂ ಮುಂದೆ ಹಾಕಬಾರದು. ಇವತ್ತಿಂದ ಪ್ರಯತ್ನ ಪಡಿ. ಭಗವಂತನ ಚಿಂತನೆಯಲ್ಲಿ ಒಳ್ಳೆಯ ವಿಚಾರಗಳನ್ನು, ಯಾರ್ದೋ ಮನೆದು ಯಾರದ್ದೋ ಮನೆದು, ಅವರು ತಿಂದರು, ಅವರು ಉಂಡರು, ಅದು ಮಾಡಿದರು, ಇದು ಮಾಡಿದರು, ಸಾಕು ಅದೆಲ್ಲ. ಸ್ವಲ್ಪ ನೋಡಿ, ಬೇಡ ಹೇಳುವುದಿಲ್ಲ ನಾನು. ಬೇಕು, ಮನುಷ್ಯರಿಗೆಲ್ಲವೂ ಬೇಕು. ಒಳ್ಳೆಯ ಬಟ್ಟೆ ಬೇಕು, ಒಳ್ಳೆಯ ನೋಟ ಬೇಕು, ಬೇಕು. ಅದಕ್ಕೊಂದು ಮಿತಿ ಇರಲಿ. ಆ ಮಿತಿಯನ್ನು ಹಾಕಿಕೊಂಡು ನಾವು ಭಗವಂತನ ಧ್ಯಾನಾಸಕ್ತರಾದಲ್ಲಿ ನಮಗೆ ಅತ್ಯಂತ ಒಂದು ಸುಖದ ಹಾದಿ ಇದೆಯಲ್ಲ, ಅದು ಸಿಗ್ತದೆ. ಯೋಗದ ದಾರಿ ಅಂತಾರೆ ಅದಕ್ಕೆ. ಯೋಗದ ದಾರಿಯಲ್ಲಿ ನಾವು ಪ್ರಯಾಣಿಸಬಹುದು, ಪ್ರಯಾಣಕ್ಕೆ ಸಿದ್ಧತೆ ಮಾಡಿಕೊಳ್ಳಬಹುದು. ನಮಗೆ ದಾರಿ ಸಿಗ್ತದೆ, ಯೋಗದ ದಾರಿ ಸಿಗ್ತದೆ. ಸಾಧನೆ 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 ಅಂತಾರಲ್ಲ, ಸಾಧನೆ ಅಂದರೆ ಏನು? ಇದೇ ಸಾಧನೆ, ಭಗವಂತನ ಧ್ಯಾನದೆಡೆಗೆ ಹೋಗುವ ಸಾಧನೆ. ತುಂಬ ಕಷ್ಟಕರವಾದ ಸಾಧನೆಗಳು ನಮಗೆಲ್ಲರಿಗೂ ಗೊತ್ತಿಲ್ಲ, ನಮಗೆ ಯಾರಿಗೂ ಗೊತ್ತಿಲ್ಲ. ಈ ಒಂದು ಸುಲಭವಾದ ದಾರಿಯಲ್ಲಿ ಹೋಗಬಹುದಲ್ಲ, ಅದು ನಾನು ಹೇಳುವುದು. ಯಾಕೆಂದರೆ ನಮಗೆ ಸಿಕ್ಕಿದೆಯಲ್ಲ, ಅದನ್ನು ನಿಮಗೆ ತಿಳಿಸುವುದು. ಈ ಆತ್ಮದ ಬಗ್ಗೆ ತಿಳಿದುಕೊಂಡು ಪರಿಪೂರ್ಣವಾದ ಶುದ್ಧವಾದ ಆತ್ಮವಾಗಲಿಕ್ಕೆ ನಾವು ಪ್ರಯತ್ನ ಪಡೋಣ.
ನಿಮಗೆ ಯಾರಿಗಾದರೂ ತುಂಬ ಬೇಸರ ಆಗ್ತದಾ ನನ್ನ ಮಾತು ಕೇಳಿ? ಬೇಸರ ಆದರೂ ತಡೆದುಕೊಳ್ಳಿಯಪ್ಪ. ನಮ್ಮ ಗುರುಗಳು ಹೇಳಿದ್ದಾರೆ, ಯಾರಿಗಾದರೂ ಒಳ್ಳೆಯದನ್ನು ಹೇಳುವಾಗ ಸ್ವಲ್ಪ ಕಿರಿಕಿರಿ ಆಗ್ತದೆ, ಅವರಿಗೆ ಸ್ವಲ್ಪ ಬ್ರೇಕ್ ಕೊಡಿ, ಸ್ವಲ್ಪ ಬೇರೆ ತಮಾಷೆ ಮಾತನಾಡಿ, ಅವರಲ್ಲಿ ಇನ್ನೂ ಕೇಳಬೇಕು ಎನ್ನುವ ವಾಂಛೆ ಇರಬೇಕು. ಓ, ಏನೋ ಹೇಳುತ್ತಿದ್ದಾರೆ. ನಾನು ಹಾಗೆ ಮೊದಲು ನಿಮ್ಮ ಹಾಗೆ ಇದ್ದೆ ನಾನು. ನನಗೆ ಕೇಳಬೇಕೋ ಬೇಡವೋ, ಇದು ಯಾಕಪ್ಪ ಕಿರಿಕಿರಿ ಹಾಗೆ ಆಗ್ತದೆ, ಆಗೋದಿಲ್ಲ ಅಂತಿಲ್ಲ. ನಾವೆಲ್ಲರೂ ಮನುಷ್ಯರಲ್ಲವಾ, ಸಾಧಾರಣ ಮನುಷ್ಯರು, ಯೋಗಿಗಳಲ್ಲಲ್ಲ. ಆದರೆ ಬರುಬರುತ್ತಾ ಅಂಥ ವಿಷಯಗಳು ಬೇಕಾದವು ಅಂತ ಒಂದು ಯಾರು ಹೇಳಿಕೊಡುವವರು ಇದನ್ನು ಅಂತ ಹುಡುಕುತ್ತಾ ಹೋದೆ. ಸಿಕ್ಕಿದರು. ಅದರಿಂದ ತುಂಬ ಪ್ರಯೋಜನಗಳನ್ನು ಪಡೆದುಕೊಂಡೆ. ಅದನ್ನು ನಾಲ್ಕಾರು ಜನರಿಗೆ ತಿಳಿಸುವ ನನ್ನ ಪ್ರಯತ್ನ, ಸಣ್ಣ ಪ್ರಯತ್ನ. ಇವತ್ತಿಗೆ ಇಷ್ಟು ಸಾಕು. ಎಲ್ಲರಿಗೂ ಸಾಧಕರಿಗೆ ನಮಸ್ತೆ.